Bantwal ತಾಲೂಕಿನ ಪುರಾಣ ಪ್ರಸಿದ್ಧ ಮಹತೋಬಾರ ಕಾರಿಂಜ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ಆಟಿ ಅಮಾವಾಸ್ಯೆಯ ಪ್ರಯುಕ್ತ ತೀರ್ಥಸ್ನಾನ ವಿಶೇಷ ಉತ್ಸವ ನಡೆಯಿತು. ಶ್ರೀ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಶಿವ ಪಾರ್ವತಿ ದೇವಾಲಯದ ಪ್ರವೇಶದ ಮೊದಲು ಸಾಲು ಸಾಲಾಗಿ ಬಂದು ಕಾರಿಂಜ ಕೆರೆಯಲ್ಲಿ ಬಾಗಿನ ಅರ್ಪಿಸಿ ಬಳಿಕ ತೀರ್ಥ ಸ್ನಾನ ಮಾಡಿ ದೇವರ ದರ್ಶನ ಪಡೆದರು. ಇನ್ನು ದೇವಸ್ಥಾನದಲ್ಲಿ ಬೆಳಗ್ಗೆ ಮೂರು ಗಂಟೆಯಿಂದ ಓಂಕಾರ ಫ್ರೆಂಡ್ಸ್ ಮಧ್ವ, ಓಂಕಾರ ಮಹಿಳಾ ಘಟಕ, ಓಂಕಾರ ಶ್ರೀ ಶಾರದಾ ಭಜನಾ ಮಂದಿರ ಬೆಂಗತೋಡಿ ಇವರ ವತಿಯಿಂದ ಆಟಿಯ ಅಮೃತ ಎಂದು ಬಣ್ಣಿಸಲಾದ ಹಾಳೆ ಮರದ ಕೆತ್ತೆಯ ಕಷಾಯ ವಿತರಣೆ ಮಾಡಲಾಯಿತು.
ಶ್ರೀ ಕಾರಿಂಜೇಶ್ವರ ಕ್ಷೇತ್ರ ಕ್ಷೇತ್ರದಲ್ಲಿ ಇವತ್ತಿನ ದಿವಸದಲ್ಲಿ ವಿಶೇಷವಾದ ಆಟಿ ಅಮಾವಾಸ್ಯೆಯ ಆ ಸ್- ಆ, ತೀರ್ಥ ಸ್ನಾನ ಹಾಗೂ ಕಾರಿಂಜ ಈ ಪಾರ್ವತಿ ಪರಮೇಶ್ವರರ ಸೇವೆಗಳನ್ನು ಭಕ್ತಾದಿಗಳು ಬೇರೆ ಬೇರೆ ಊರಿಂದ ಬಂದು ಕ್ಷೇತ್ರದಲ್ಲಿ ಇವತ್ತಿನ ದಿವಸದಲ್ಲಿ ನಡೆಸ್ತಿದ್ದಾರೆ. ವಿಶೇಷವಾಗಿ ಕಲಿಯುಗದಲ್ಲಿ ಭೂ ಕೈಲಾಸ ಅಂತ ಹೇಳುವಂತಹ ಒಂದು ಆ, ಹೆಸರನ್ನಿಟ್ಟುಕೊಂಡು ಕ್ಷೇತ್ರದಲ್ಲಿ ದೇವರನ್ನು ಆರಾಧನೆ ಮಾಡ್ತಾರೆ. ಅಂದರೆ ಆ ಕೈಲಾಸ ಹೇಳಿದ್ರೆ ಈಶ್ವರ ದೇವರನ್ನ ಆರಾಧನೆ ಆಗುವ ಸಾನ್ನಿಧ್ಯ. ಹಾಗೆ ಭೂಮಿಯಲ್ಲಿರುವ ಕೈಲಾಸ ಅಂತ ಹೇಳೋದು ಕಾರಿಂಜ ಕ್ಷೇತ್ರ ಅಂತ ಹೇಳುವಂಥದ್ದು ಪುರಾಣದಲ್ಲೆಲ್ಲ ಆ ಉಲ್ಲೇಖ ಉಂಟು. ಅಂತಹ ವಿಶೇಷ ಕ್ಷೇತ್ರದಲ್ಲಿ ವರ್ಷಂಪ್ರತಿಯಾಗಿ ಆಟಿ ಅಮಾವಾಸ್ಯೆ ದಿವಸವಾಗಿ ಲಕ್ಷಾಂತರ ಬ- ಭಕ್ತರು ಬಂದು ದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ದಿವಸದಲ್ಲಿ ಸಹ ಕ್ಷೇತ್ರದಲ್ಲಿ ಬೆಳಿಗ್ಗೆ ಮೂರು ಗಂಟೆಯಿಂದಲೇ ಎರಡೂವರೆ ಮೂರು ಗಂಟೆಗೆ ಆ, ಕ್ಷೇತ್ರಕ್ಕೆ ಬಂದುಕೊಂಡು ಇಲ್ಲಿ ಆ ತೀರ್ಥ ಸ್ನಾನ ಮಾಡಿಕೊಂಡು ಆ ಕಾರಿಂಜದ ಪಾರ್ವತಿ ಪರಮೇಶ್ವರರ ಆರಾಧನೆ ಮಾಡಿಕೊಂಡು ಆ, ಬೆಳಿಗ್ಗೆಯಿಂದಲೇ ವಿಶೇಷ ವಿಜೃಂಭಣೆಯಿಂದ ಈ ಒಂದು ಇವತ್ತಿನ ದಿವಸದಲ್ಲಿ ಕ್ಷೇತ್ರದಲ್ಲಿ ಆಟಿ ಅಮಾವಾಸ್ಯೆ ಉತ್ಸವ ನಡೀತಾ ಉಂಟು. ಕ್ಷೇತ್ರದಲ್ಲಿ ಪ್ರತಿನಿತ್ಯ ಸಹ ದೇವರಿಗೆ ಆ, ಬೇರೆ ಬೇರೆ ಊರಿಂದ ಭಕ್ತರು ಬಂದು ಸೇವೆಯನ್ನು ಮಾಡ್ತಾ ಇರ್ತಾರೆ. ಅಂದರೆ ಆ ಭೂ ಕೈಲಾಸ ಅಂತ ಹೇಳುವಂಥ ಕ್ಷೇತ್ರ ಕಾರಿಂಜ ಕ್ಷೇತ್ರದಲ್ಲಿ ಮೇಲೆ ದೇವಸ್ಥಾನದಲ್ಲಿ ಈಶ್ವರ ದೇವರ ಆರಾಧನೆ, ಹಾಗೆ ಕೆಳಗೆ ದೇವಸ್ಥಾನದಲ್ಲಿ ಆ ದೇವಿಯ ಸ್ವರೂಪದಲ್ಲಿ ಪಾರ್ವತಿಯ ಆರಾಧನೆ, ಹಾಗೆ ಮಹಾಗಣಪತಿ ಆರಾಧನೆ, ಭಟ್ಟಿ ವಿನಾಯಕ, ವ್ಯಾಘ್ರಚಾಮುಂಡಿ ಅಂತ ಪರಿವಾರ ಶಕ್ತಿಗಳ ಆರಾಧನೆ. ಹಾಗೆ ಭಟ್ಟಿ ವಿನಾಯಕ ಅಂತ ಹೇಳಿದ್ರೆ ಕ್ಷೇತ್ರದ ವಿಶೇಷವಾದ ಪ್ರಧಾನ ಗಣಪತಿ ಅಂತ ಹೇಳಿ ಹೇಳ್ತಾರೆ. ಅಂತಹ ಗಣಪತಿಯ ಆರಾಧನೆ ಸಹ ಕ್ಷೇತ್ರದಲ್ಲಿ ನಡೀತಾ ಉಂಟು. ಈ ವರ್ಷ ಸಹ ವಿಶೇಷವಾಗಿ ಭಟ್ಟಿ ವಿನಾಯಕ ಕ್ಷೇತ್ರದಲ್ಲಿ ಜನರು ವಿಶೇಷವಾಗಿ ಪಂಚಕಜ್ಜಾಯ ಸೇವೆಯನ್ನು ಸಹ ಮಾಡಿಸ್ತಾ ಬಂದಿದ್ದಾರೆ. ಹಾಗೆ ಕ್ಷೇತ್ರದಲ್ಲಿ ಸಹ ಪ್ರತಿನಿತ್ಯ ಸಹ ರುದ್ರಾಭಿಷೇಕ, ಶ್ರೀ ಸೂಕ್ತಾಭಿಷೇಕ, ಹಾಗೆ ಆ, ಹೂವಿನ ಪೂಜೆ, ಇಂತಹ ಬೇರೆ ಬೇರೆ ಸೇವೆಗಳನ್ನು ಕ್ಷೇತ್ರದಲ್ಲಿ ಯಾವಾಗಲೂ ಭಕ್ತರು ಮಾಡ್ತಾ ಇರ್ತಾರೆ. ಕ್ಷೇತ್ರದ ವಿಶೇಷ ಅಂತ ಹೇಳಿದರೆ, ಇದು ಮುಂದಕ್ಕೆ ಬರುವಂತಹ ಮಾಸ ಸಿಂಹ ಮಾಸದಲ್ಲಿ ಆ, ಸೋಣ ಧರ್ಮ ಅಂತ ಹೇಳುವ ಮಾತು. ಅಂತ ಹೇಳಿದ್ರೆ ಪ್ರ- ಒಂದು ಪ್ರ ಸೋಣ ಸ- ಆ, ಸಿಂಹ ಸಂಕ್ರಮಣ ದಿವಸ ಕ್ಷೇತ್ರದಲ್ಲಿ ಆ ದೇವರ ಆ ಕೊಪ್ಪರಿಗೆ ಏರಿ ಒಂದು ತಿಂಗಳು ನಿತ್ಯರಂತರವಾಗಿ ಮಂದಿ ಮಧ್ಯಾಹ್ನ ಕಾಲದಲ್ಲಿ ಅನ್ನದಾನ ನಡೆದು, ಹಾಗೆ ಭಕ್ತಾದಿಗಳಿಗೆ ಸಹ ಅನ್ನ ಸಂತರ್ಪಣೆ ನಡೆದು, ಆ ಸ್- ಕನ್ಯಾ ಸ- ಸ- ಸಂಕ್ರಮಣದ ಕಾಲದಲ್ಲಿ ಆ ಕೊಪ್ಪರಿಗೆ ಇಳಿಸುವಂತಹ ಸಂಪ್ರದಾಯ ಒಂದು ತಿಂಗಳಲ್ಲಿ ಸೋಣಧರ್ಮ ನಡೀತದೆ. ಹಾಗೆ ಚೌತಿಯ ಸಮಯದಲ್ಲಿ ಸಹ ವಿಶೇಷವಾಗಿ ಕ್ಷೇತ್ರದಲ್ಲಿ ದೇವರ ಆರಾಧನೆ ನಡೀತದೆ. ಹಾಗೆ ಕ್ಷೇತ್ರದಲ್ಲಿ ನವರಾತ್ರಿ ಸಮಯದಲ್ಲಿ ಸಹ ಒಂಬತ್ತು ದಿವಸ ಸಹ ರಾತ್ರಿ ಕಾಲದಲ್ಲಿ ನವರಾತ್ರಿ ಪೂಜೆ ಕ್ಷೇತ್ರದಲ್ಲಿ ನಡೀತದೆ. ಹಾಗೆ ಅನ್ನ ಸಂತರ್ಪಣೆ ಇರ್ತದೆ ಆ, ಸಾಯಂಕಾಲ ಹೊತ್ತಿ ರಾ- ರಾತ್ರಿ ಹೊತ್ತಿನಲ್ಲಿ. ಸಾಯಂಕಾಲದಿಂದ ಇಲ್ಲಿ ಬೇರೆ ಬೇರೆ ರೀತಿಯ ಸೇವೆಗಳು ನಡೆದು ಆ ಎಂಟೂವರೆಗೆ ಮಹಾಪೂಜೆ ಆಗಿ ಮತ್ತೆ ಅನ್ನ ಸಂತರ್ಪಣೆ ಇರ್ತದೆ. ಹಾಗೆ ಹಬ್ಬ ಸಮಯದಲ್ಲಿ ಸಹ ಇಲ್ಲಿ ಕ್ಷೇತ್ರದಲ್ಲಿ ಆ ವಿಶೇಷ ಸ- ಸೇವೆ ನಡೀತದೆ. ಮುಂದಕ್ಕೆ ಕಾರ್ತಿಕ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆ ದಿವಸ ಲಕ್ಷ ದೀಪೋತ್ಸವ ನಡೀತದೆ. ಶಿವಪಾರ್ವತಿ ದೇವರು ಇಲ್ಲಿ ಉತ್ಸವ ನಡೆದು ಆ ಕ್ಷೇತ್ರದಲ್ಲಿ ಆ ವಿಶೇಷವಾಗಿ ಅನೇಕ ರೀತಿಯ ಆ, ಐವತ್ತು ಸಾವಿರಕ್ಕೆ ಸಮಿಕ್ಕಿ ಆ ದೀಪಗಳನ್ನು ಹೊತ್ತಿಸಿಕೊಂಡು ಈ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವವನ್ನು ಊರಿನವರು ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೆ ಆ ಸಮಯದಲ್ಲಿ ತುಲಾಭಾರ ಸೇವೆ ನಡೀತದೆ. ಮುಂದೆ ಧನುರ್ಮಾಸದಲ್ಲಿ ಸಹ ಕ್ಷೇತ್ರದಲ್ಲಿ ವಿಶೇಷವಾಗಿ ದೇವರ ಆರಾಧನೆ. ಮಕರ ಮಾಸದಲ್ಲಿ ಮಕರ ಸಂಕ್ರಮಣ ದಿವಸ ಕ್ಷೇತ್ರದ ಕೆಳಗಿನ ದೇ- ದೇ- ದೇವರ ಸನ್ನಿಧಾನದಲ್ಲಿ ಆ ಉತ್ಸವ ನಡೀತದೆ. ಹಾಗೆ ಆ ಕುಂಭ ಮಾಸದಲ್ಲಿ ಕ್ಷೇತ್ರದಲ್ಲಿ ಆ, ಆ, ಏಕಾದಶಿ ಸಮಯದಲ್ಲಿ ನಮ್ಮ ಉತ್ಸವ ಪ್ರಾರಂಭ ಆಗಿ ಏಳು ಸಪ್ತ ದಿನದಲ್ಲಿ ಉತ್ಸವ ನಡೆದು ಇಲ್ಲಿ ಕ್ಷೇತ್ರದಲ್ಲಿ ವರ್ಷದ ಉತ್ಸವ ನಡೀತದೆ. ಅದರಲ್ಲಿ ವಿಶೇಷವಾಗಿ ಶಿವರಾತ್ರಿ ದಿವಸ ಶಿವಜಾಗರಣೆ ಮೇಲೆ ದೇವಸ್ಥಾನದಲ್ಲಿ ಆ, ಸಾಯಂಕಾಲದಿಂದ ತುಲಾಭಾರ ಸೇವೆ ನಡೆದುಕೊಂಡು ದೇವರಿಗೆ ಆ, ಆ, ರಂಗಪೂಜೆ, ಶತರುದ್ರಾಭಿಷೇಕ ನಡೆದುಕೊಂಡು ಬೆಳಗಿನ ಹೊತ್ತಲ್ಲಿ ಉತ್ಸವ ನಡೆದುಕೊಂಡು ಮುಂದಕ್ಕೆ ಮರುದಿವಸ ಕೆಳಗಿನ ಜಾಗರಣ ಅಂತ ಹೇಳಿದರೆ ಇಲ್ಲಿ ಶಿವಪಾರ್ವತಿಯರು ಭೇಟಿಯಾಗಿ ಶಯನೋತ್ಸವ ನಡೀತದೆ. ಮರುದಿವಸ ರಥೋತ್ಸವ ನಡೀತದೆ. ಹೀಗೆ ಆ, ಏಳು ದಿವಸ ಇಲ್ಲಿ ವರ್ಷಾವಧಿ ಉತ್ಸವಗಳು ಶಿವರಾತ್ರಿ ಸಮಯದಲ್ಲಿ ನಡೀತದೆ. ಮತ್ತು ಪುನಃ ಬಿಸು ಸಂಕ್ರಮಣ ದಿವಸ ಇಲ್ಲಿ ವಿಶೇಷವಾಗಿ ಶಿವಪಾರ್ವತಿಯರ ಉತ್ಸವ ನಡೀತದೆ. ಹಾಗೆ ವರ್ಷವಿಡೀ ಪ್ರತಿಯೊಂದು ಎಲ್ಲ ಉತ್ಸವಗಳು ನಡೆದುಕೊಂಡು ವರ್ಷ ಇಡೀ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ನಡೆದುಕೊಂಡು ಕ್ಷೇತ್ರದಲ್ಲಿ ಅನೇಕ ಭಕ್ತರು ಬಂದುಕೊಂಡು ಅವರ ಇಷ್ಟಾರ್ಥಗಳ ಸಿದ್ಧಿ ಮಾಡಿಕೊಂಡು ಕ್ಷೇತ್ರದಲ್ಲಿ ಯಾವಾಗಲೂ ಸಹ ಆ, ಜನರು ಭಕ್ತ ಸಾಗರ ಈಗ ಜಾಸ್ತಿಯಾಗಿ ಬರ್ತಾ ಇದ್ದಾರೆ.